ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಐತಿಹಾಸಿಕ ಪಟ್ಟಣವಾದ ಮಸ್ಕಿಯಲ್ಲಿ ಧನವಂತ ರಾಜನಾದ ಅಶೋಕ ಮಹಾರಾಜ ಈ ಮಸ್ಕಿ ಪಟ್ಟಣದಲ್ಲಿ ಒಂದು ಶಿಲಾಶಾಸನವನ್ನ ಹೊರಡಿಸಿದ್ದಾರೆ. ಆ ಶಿಲಾಶಾಸನದ ಮಾಹಿತಿಯನ್ನ ನಾವೀಗ ತಿಳಿಯೋಣ.
ಮೆಟ್ಟಿಲುಗಳನ್ನು ಏರುತ್ತಾ ಮುಂದೆ ಸಾಗಿದರೆ ಅಶೋಕನ ಶಿಲಾಶಾಸನವನ್ನು ನಾವು ಕಾಣಬಹುದು. ಮಸ್ಕಿಯ ಬೆಟ್ಟಗುಡ್ಡಗಳಲ್ಲಿ ಗಣಿ ಕೆಲಸದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ಚಾರ್ಲ್ ಬಿಡನ್ ಅವರ ಕಣ್ಣಿಗೆ ಈ ಶಾಸನವು 1915 ಜನವರಿ 27ರಂದು ಕಂಡಿತು. ಈ ಶಾಸನವನ್ನು ಹಾಕಿಸಿದ್ದು ಅಶೋಕ ಮತ್ತು ಬರೆದದ್ದು ಚಪಡ ಎಂಬ ಲಿಪಿಕಾರ. ದೇವನಾಮಪ್ರಿಯ ಎಂದರೆ ಅಶೋಕನೇ ಎಂದು ಖಚಿತಪಡಿಸಿದ ಕೀರ್ತಿ ಈ ಮಸ್ಕಿ ಶಾಸನದ್ದಾಗಿದೆ. ಮಸ್ಕಿ ಶಾಸನದ ಆರಂಭದ ಸಾಲಿನಲ್ಲಿರುವ ದೇವನಾಮ ಪ್ರಿಯಸ ಅಶೋಕಸ ಅಂದರೆ ದೇವತೆಗಳಿಗೆ ಪ್ರಿಯನಾದ ಅಶೋಕ ಎಂಬುದನ್ನು ಗುರುತಿಸಿದ ನಂತರ ಅಶೋಕನೇ ಇತರ ಶಾಸನಗಳು ಸಂಬೋಧಿಸುವ ಪ್ರಿಯದರ್ಶಿ ರಾಜನೆಂಬುದು ಸ್ಪಷ್ಟಗೊಂಡಿತು. ಈ ಶಾಸನವು ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲಾಗಿದೆ. ಕ್ರಿಸ್ತಪೂರ್ವ 300ರಲ್ಲಿ ರಾಯಚೂರು ಜಿಲ್ಲೆ ಅಶೋಕನ ಆಳ್ವಿಕೆಗೆ ಒಳಪಟ್ಟಿತು. ಕಳಿಂಗ ಯುದ್ಧದ ನಂತರ ಶಾಂತಿ ಪ್ರಿಯನು ಬೌದ್ಧ ಧರ್ಮದ ಅನುಯಾಯಿಯಾದ ಅಶೋಕ ತನ್ನ ಆಳ್ವಿಕೆಯ ಪ್ರದೇಶಗಳಲ್ಲಿ ಶಾಸನಗಳನ್ನು ಬರೆಸಿದ. ಶಾಂತಿಪರ ಧರ್ಮ ಪ್ರಸಾರ ಮಾಡಿದ. ಇದರ ಒಂದು ಶಾಸನವಾಗಿದೆ ಎಂದು ಹೇಳಬಹುದು. ಧನ್ಯವಾದಗಳು.